ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ಸೂಪರ್ ಫಾಸ್ಟ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಶಾಸಕರು ಕೊಟ್ಟ ಪತ್ರಕ್ಕೆ ಮಾನ್ಯತೆಯೇ ಇಲ್ಲ, ಬಡವರ ಹೊಟ್ಟೆ ಮೇಲೆ ಹೊಡೆಯಬಾರದು. ವಸತಿ ಯೋಜನೆ ಗೋಲ್ಮಾಲ್ ಬಗ್ಗೆ ಬಿಆರ್ ಪಾಟೀಲ್ ಆಕ್ರೋಶ. ರಾಜ್ಯದ ಒಂದು ಲಕ್ಷ ನಲವತ್ತು ಸಾವಿರ ಕೋಟಿ ಹಣ ಲೂಟಿ, ಜನರ ಹಿತದೃಷ್ಟಿಯಿಂದ ಸಿಎಂಗೆ ಎಚ್ ಕೆ ಪಾಟೀಲ್ ಪತ್ರ, ಪ್ರಕರಣ ಗಂಭೀರವಾಗಿ ಪರಿಗಣಿಸುವಂತೆ ಮನವಿ. ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಆರೋಪ, ಕೋರ್ಟ್ ಕೋರ್ಟ್ನಲ್ಲಿ ತನಿಖಾಧಿಕಾರಿಗಳ ಹೇಳಿಕೆ ದಾಖಲು. ಜೂನ್ ಇಪ್ಪತ್ತೆಂಟಕ್ಕೆ ವಿಚಾರಣೆ ಮುಂದೂಡಿಕೆ. ಈ ಬಾರಿ ಹನ್ನೊಂದು ದಿನ ಮೈಸೂರು ದಸರಾ ಆಚರಣೆ, ನಾಡ ಹಬ್ಬಕ್ಕೆ ಯಾವುದೇ ತೊಂದರೆ ಇಲ್ಲ, ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಸ್ಪಷ್ಟನೆ. ಇರಾನ್ ಇಸ್ರೇಲ್ ನಡುವೆ ಮುಂದುವರೆದ ಸಂಘರ್ಷ, ಇರಾನ್ನ ನ್ಯೂಕ್ಲಿಯರ್ ಪ್ಲಾಂಟ್ ಮೇಲೆ ದಾಳಿ, ಅಟ್ಯಾಕ್ ವಿಡಿಯೋ ರಿಲೀಸ್ ಮಾಡಿದ ಇಸ್ರೇಲ್. ವಸತಿ ಯೋಜನೆಯಲ್ಲಿನ ಭ್ರಷ್ಟಾಚಾರದ ಬಗ್ಗೆ ತಮ್ಮ ಆಡಿಯೋ ಬಗ್ಗೆ ಶಾಸಕ ಬಿಆರ್ ಪಾಟೀಲ್ ಸಮರ್ಥಿಸಿಕೊಂಡಿದ್ದಾರೆ. ಅದು ನಾನು ಮಾತನಾಡಿರುವ ಆಡಿಯೋ, ಸತ್ಯ ಹೇಳಿದ್ದೇನೆ. ಎಲ್ಲಾ ಸರ್ಕಾರಗಳಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿತ್ತು. ಜನಪರ ಆಡಳಿತ ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದಿದ್ದು ಹೀಗೆ ಮಾಡಬಾರ್ದಿತ್ತು. ಐದಾರು ಬಾ ಗ್ರಾಮ ಪಂಚಾಯತಿಗಳಲ್ಲಿ ದುಡ್ ದುಡ್ಡನ್ನು ಕೊಟ್ಟು ಮನೆ ಪಡೆದಿದ್ದಾರೆ. ನಾನು ಕೊಟ್ಟ ಪತ್ರಕ್ಕೆ ಮನೆಗಳನ್ನು ಮಂಜೂರು ಮಾಡಿಲ್ಲ ಅಂತ ಬೇಸರ ಹೊರಹಾಕಿದ್ರು.
ಶಾಸಕರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ಅವರು ಇದ್ದಾರೆ, ಅವ್ರನ್ನ ನಾನು ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಸರ್, ಪ್ರಮುಖವಾಗಿ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಒಂದು ಆಡಿಯೋ ವೈರಲ್ ಆಗಿದೆ, ಅದ್ರ ವಿಚಾರಕ್ಕೆ ಏನ್ ಪ್ರತಿಕ್ರಿಯೆ ಕೊಡ್ತೀರಿ ಸರ್? ಮೊದಲನೇದಾಗಿ
ಅದು ನಾನೇ ಹೇಳಿದ್ದು ಮಾತದು, ನನ್ನ ಧ್ವನಿನೇ. ನಾ
ಸರ್, ಅದರಲ್ಲೂ ಕೂಡ ಏನು ಸರ್ಫರಾಜ್ ಖಾನ್ ಅವರು ಇದು ನಾನು ಏನೋ ಶಾಸಕ ಅಂತ ಮಾತನಾಡಿದೆ, ಆದ್ರೆ ಈ ರೀತಿ ವೈರಲ್ ಆಗುತ್ತೆ ಅಂತ ಗೊತ್ತಿಲ್ಲ ಅಂತ ಮಾಹಿತಿ ಕೊಟ್ಟಿದ್ದಾರೆ.
ನನಗೇನು ಗೊತ್ತು, ನಾನು ಮಾತಾಡೋದು ನಿಜ, ವೈರಲ್ ಆಗಿದೆ.
ಅಂದ್ರೆ ರಾಜೀವ್ ಗಾಂಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗ್ತಿರುವಂತದ್ದು ಮತ್ತೆ ಶಾಸಕರಿಗೆ ಮನ್ನಣೆ ಇಲ್ಲದೆ ಅಂತಿರೋ ನಿಜನಾ ಸರ್?
ನನ್ನ ಅನುಭವವನ್ನು ಆ ಪ್ರೈವೇಟ್ ಸೆಕ್ರೆಟರಿ ಹತ್ರ ಹಂಚ್ಕೊಂಡಿದ್ದೀನಿ.
ಅಂದ್ರೆ ಈಗ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ರಾಜಕೀಯವಾಗಿ ಏನು ಆಗ್ತಾ ಇಲ್ಲ ಕೆಲಸಗಳು, ಶಾಸಕರಿಗೆ ಮನ್ನಣೆ ಸಿಗ್ತಾ ಇಲ್ಲ.
ಅಲ್ಲ, ಸಾಕಷ್ಟು ಕೆಲಸ ನಡೀತಾ ಇದೆ, ಸಾಕಷ್ಟು ಬೇರೆ ಬೇರೆ ಇಲಾಖೆಯಲ್ಲಿ ಬೇರೆ ಬೇರೆ ಕೆಲಸ ನಡೀತಾ ಇದೆ.
ಈಗ ನಿಮ್ಮ ಮುಂದಿನ ಹೆಜ್ಜೆ ಏನ್ ಸರ್?
ಹೆಚ್ಚಿನ ದಿಟ್ಟವಾಗಿ ಇದೇ ಪಕ್ಷದಲ್ಲಿ ಇರ್ತೀನಿ, ಇಲ್ಲೇ ಹೋರಾಟ ಮಾಡ್ತೀನಿ,
ಸಿ ಎಂ ಏನಾದ್ರು ಕರೆದ್ರೆ ಚರ್ಚೆಗೆ ಹೋಗ್ತೀರಾ ಸರ್?
ಹೋಗ್ತೀನಿ ಹೋಗ್ತೀನಿ.
ಇದಿಷ್ಟು ಏನು ಶಾಸಕರ.
ಇನ್ನು ಬಿ ಆರ್ ಪಾಟೀಲ್ ಅವರ ಆಡಿಯೋ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಅವರ ಆರೋಪವನ್ನ ನಾನು ಯಾವುದೇ ಕಾರಣಕ್ಕೂ ಕೂಡ ಒಪ್ಪೋದಿಲ್ಲ. ಬಿ ಆರ್ ಪಾಟೀಲ್ ಆರೋಪದ ಬಗ್ಗೆ ಸಿಎಂ ಗಮನಕ್ಕೆ ಬಂದಿದೆ. ಸಿಎಂ ಏನ್ ಕ್ರಮವನ್ನು ಕೈಗೊಳ್ತಾರ ನೋಡೋಣ ಅಂತ ಹೇಳಿದ್ರು.
ಅವರು ಮಾತಾಡಿದ ಏನ್ ಮಾತಾಡಿದಾರೋ ಅನ್ನೋದು ನನಗಿನ್ನ ಅರ್ಥ ಆಗಿಲ್ಲ. ಚೀಫ್ ಮಿನಿಸ್ಟರ್ ಗಮನಕ್ಕೆ ಅದಾಗಲೇ ಬಂದಿದೆ. ಚೀಫ್ ಮಿನಿಸ್ಟರ್ ಅದಕ್ಕೆ ಏನು ಬೇಕು ಕ್ರಮ ತೆಗೆದು ಮಾಡ್ತೀವಿ. ಸಿ, ಟ್ರಾನ್ಸ್ಪರೆಂಟ್ ಆಗಿ ನಡೆಯುವಂತ ಸಂದರ್ಭದಲ್ಲಿ ಒಬ್ಬ ಫಲಾನುಭವಿ ಎಲ್ಲಿ ಯಾರು ದುಡ್ಡು ಕೊಡೋಕೆ ಸಾಧ್ಯ? ಡಿಸಿಷನ್ ಯಾರು ತಗೊಳ್ಳೋರು? ಪಂಚಾಯತಿಯವ್ರು ತಗೊಳ್ತಾರೆ, ಲೋಕಲ್ ಬಾಡೀಸ್ ತಗೊಳ್ತಾರೆ. ಯಾವ ಸರ್ಕಾರದ ಮಂತ್ರಿ ಹತ್ರಕ್ಕೆ ಈ ಒಂದು ಒಂದೂವರೆ ಲಕ್ಷ ಕೊಡುವಂತ ಇದಕ್ಕೆ ಹಣಕ್ಕೆ ಎಲ್ಲಾಗ್ತದೆ? ಸೊ ಯಾವ ಉದ್ದೇಶದಿಂದ ಮಾತಾಡಿದಾರೋ ಅದು ಸರಿ ಇಲ್ಲ, ನಾನು ಖಂಡಿಸ್ತೀನಿ. ನಾನು ಚೀಫ್ ಮಿನಿಸ್ಟರ್ ಇಬ್ರು ಕೂಡ ಬೇರೆ ಎಲ್ಲ ಕೂಡ ನಾವು ಅವ್ರಿಗೆ ಹೇಳ್ತೀವಿ, ಇದು ಯಾವ ಹಂತದಲ್ಲಿ ಬೆಳೆದಿರೋ ಸರಿ ಇಲ್ಲ. There is no ಅಂತ ವಿಚಾರ ಯಾವ ಕಾರಣಕ್ಕೂ ಇಲ್ಲ. ಅವರು ಮಾತಾಡಿದ.
ಇನ್ನು ಕಾಂಗ್ರೆಸ್ ಪಕ್ಷದ ಶಾಸಕ ಬಿ ಆರ್ ಪಾಟೀಲ್ ಆಡಿಯೋ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಭ್ರಷ್ಟಾಚಾರ ಇದೆ, ಭ್ರಷ್ಟಾಚಾರ ಇಲ್ಲ ಅಂತ ಹೇಳೋಕೆ ಸಾಧ್ಯವೇ ಇಲ್ಲ. ಬಿ ಆರ್ ಪಾಟೀಲ್ ಏನ್ ಮಾತನಾಡಿದ್ದಾರೋ ಗೊತ್ತಿಲ್ಲ, ಅವರನ್ನೇ ಕೇಳಬೇಕು. ಅಂತಹ ಭ್ರಷ್ಟಾಚಾರ ಏನಾದರೂ ಆಗಿದ್ರೆ ಅದರ ಬಗ್ಗೆ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಳುತ್ತೆ. ಏನಾದರೂ ಮಾಹಿತಿ ಇದ್ರೆ ಪಾಟೀಲ್ ಅವರು ಕೊಡ್ಲಿ, ಸಂಬಂಧಪಟ್ಟ ಸಚಿವರ ಜೊತೆ ನಾನೇ ಮಾತಾಡ್ತೀನಿ ಅಂತ ಹೇಳಿದ್ರು. ಇನ್ನು ವಸತಿ ಯೋಜನೆಯ ಭ್ರಷ್ಟಾಚಾರದಲ್ಲಿ ಯಾರೇ ಇದ್ರೂ ಕೂಡ ಮುಲಾಜಿಲ್ಲದೆ ಕ್ರಮ ತೆಗೆದುಕೊಳ್ಳುತ್ತೇವೆ ಅಂತ ಹೇಳಿ ಬೀದರ್ನಲ್ಲಿ ಉಸ್ತುವಾರಿ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಪಕ್ಷ ಭ್ರಷ್ಟಾಚಾರ ರಹಿತವಾದ ಪಕ್ಷವಾಗಿದ್ದು ನಮ್ಮಲ್ಲಿ ಝೀರೋ ಭ್ರಷ್ಟಾಚಾರವಿದೆ. ಭ್ರಷ್ಟಾಚಾರದಲ್ಲಿ ಯಾರೇ ಭಾಗಿಯಾಗಿದ್ರು ಕೂಡ ಕ್ರಮ ಆಗುತ್ತೆ. ಕಾಂಗ್ರೆಸ್ ಜನಪ್ರಿಯತೆ ಕಂಡು ಬಿಜೆಪಿಗರು ಕಂಗಾಲಾಗಿದ್ದಾರೆ ಅಂತ ಹೇಳಿದರು. ಇನ್ನು ನವೆಂಬರ್ ತಿಂಗಳಿನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಮೈಸೂರಿನಲ್ಲಿ ಸಚಿವರಾಗಿರುವಂತಹ ಎಚ್ ಸಿ ಮಹದೇವಪ್ಪ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿ ಗಟ್ಟಿಯಾಗಿದೆ, ಹೀಗಾಗಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ. ಆಪರೇಷನ್ ಕಮಲದಿಂದ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದು, ಬಿಜೆಪಿಯವರು ಈಗ ಯಾವ ಆಪರೇಷನ್ ಮಾಡ್ತಾರೆ ಅಂತ ಕಿಡಿಕಾರಿದರು.
ರಾಜ್ಯದಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಸ್ಥಿರವಾಗಿದೆ, ಅಭಿವೃದ್ಧಿ ಕಡೆ ಹೆಜ್ಜೆ ಆಗ್ತಾ ಇದ್ದೀವಿ, ಎಲ್ಲ ಕಡೆ ಅಭಿವೃದ್ಧಿ ಆಗ್ತಾ ಇದೆ, ನಾವು ಕೊಟ್ಟಿರೋ ಗ್ಯಾರಂಟಿಗಳು ಅನುಷ್ಠಾನ ಆಗ್ತಾ ಇದ್ದಾವೆ, ಒಳ್ಳೆ ಆಡಳಿತ ನಡೀತಾ ಇದೆ.
ಅಲ್ಲ, ನವೆಂಬರ್ಗೆ ನವೆಂಬರ್ಗೆ ಕುರ್ಚಿ ಬದಲಾವಣೆ ಅನ್ನುವಂಥ ಮಾತುಗಳು ದಟ್ಟವಾಗಿ ಜಾಸ್ತಿ ಕೇಳ್ತಾ ಇದೆ.
ಯಾವ ಕುರ್ಚಿ ಬದಲಾಯ್ತೋ ಗೊತ್ತಿಲ್ಲ. ಸಿ ಎಂ ಕುರ್ಚಿ ಒಂದಿದೆ, ಆ ಕುರ್ಚಿ ಮೇಲೆ ಸಿದ್ದರಾಮಯ್ಯ ಕೂತಿದ್ದಾರೆ, ಕೂತಿರೋರು ಭದ್ರಾಗಿದೆ, ಕುರ್ಚಿನೂ ಭದ್ರಾಗಿದೆ.
ವಿಪಕ್ಷದವರು ಸ್ವಲ್ಪ ಸ್ವಲ್ಪ ವಿಪಕ್ಷದವರು ಸ್ವಲ್ಪ ಸೈಲೆಂಟ್ ಆದಂಗಿದೆ, ರಿಯಲೈಸ್ ಆಗಿದೆ ಅಂತ ಅನ್ಸುತ್ತಾ, ಏನು ಬದಲಾವಣೆ ಆಗಲ್ಲ ಅಂತ ಹೇಳಿ?
See, it is an elected government for five years ಅಲ್ವಾ? ಈಗ ತಾನೇ ಎರಡು ವರ್ಷ ಆಗಿದೆ. ನೂರ ಮೂವತ್ತಕ್ಕೂ ಹೆಚ್ಚು ಜನ ಎಮ್ ಎಲ್ ಎ ಇದ್ದೀವಿ. ಈಗ ಆಪರೇಷನ್ ಕಮಲ ಮಾಡೋಕ್ಕೆ ಹಂಗೆ ಮಾಡಿ ಬಂದಿರೋದು, ಅವ್ರು ಮ್ಯಾಂಡೇಟಿಂದ ಏನು ಬಂದಿಲ್ಲ. ನೋಡ್ತಾ ಇದ್ದಾರೆ, ಅದಾಗಲ್ಲ ಅಂತ ಗೊತ್ತು ಅವ್ರಿಗೆ. ರಾಜ್ಯದಲ್ಲಿ.
ಇನ್ನು ವಸತಿ ಯೋಜನೆ ಮನೆ ಹಂಚಿಕೆಗೆ ಹಣ ಪಡೆದ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಲಂಚ ಕೊಡದೆ ಮನೆ ಕೊಡಲ್ಲ ಅನ್ನೋದು ಜಗಜ್ಜಾಹೀರಾಗಿದೆ. ಬಿ ಆರ್ ಪಾಟೀಲ್ ಆಡಿಯೋ ಬರೀ ಸ್ಯಾಂಪಲ್ ಅಷ್ಟೇ. ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಲಂಚ ಇಲ್ಲದೆ ಮನೆ ಸಿಗಲ್ಲ. ಮನೆ ಬೇಕಾದ್ರೆ ಲಂಚ ಕೊಡಿ ಅನ್ನೋದು ಇವರ ಬ್ಯಾನರ್ ಆಗಿದೆ. ಮಾನ ಮರ್ಯಾದೆ ಇದ್ರೆ ಕೂಡಲೇ ತನಿಖೆಗೆ ವಹಿಸಬೇಕು ಅಂತ ಒತ್ತಾಯಿಸಿದರು.
ಸರ್ಕಾರ ಬಂದ್ಮೇಲೆ ಗಣಿ ಇಲಾಖೆಯಲ್ಲೂ ಕೂಡ ಲೂಟಿ ಮಾಡ್ತಾ ಇದ್ದಾರೆ, ಅಲ್ಲೂ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಸೊ ಎಲ್ಲಾ ಶಾಸಕರಿಗೂ ಕಾಂಗ್ರೆಸ್ ಅಲ್ಲಿ ಅವ್ರೇನಾದ್ರು ಬಾಯಿ ಬಿಟ್ಬಿಟ್ರೆ ಕಾಂಗ್ರೆಸ್ ಎಂ ಎಲ್ ಎಗಳು ಈ ಸರ್ಕಾರ ಮೂರ್ ದಿನ ಉಳಿಯಲ್ಲ. ಈ ಸರ್ಕಾರ ಈ ಒಂದು ವಿಚಾರದಲ್ಲೇನೆ ಈ ಸರ್ಕಾರ ತನಿಖೆಗೆ ಒಪ್ಪಿಸ್ತಾರೆ, ಈ ಸರ್ಕಾರ ವಜಾ ಆಗೋಗ್ತದೆ. ಆ ಪರಿಸ್ಥಿತಿ ಕರ್ನಾಟಕದಲ್ಲಿ ಇದೆ. ಈ ಕರ್ನಾಟಕದಲ್ಲಿ ಇಂಥ ಭ್ರಷ್ಟ ಸರ್ಕಾರ, ಅದು ವಸತಿ ಇಲಾಖೆಯಲ್ಲಿ ಈ ತರ ದೊಡ್ಡ ಹಗರಣ, ದೊಡ್ಡ ತಿಮಿಂಗಲ್ಗಳೆಲ್ಲ ಸೇರ್ಕೊಂಬಿಟ್ಟವೆ. ಆ ಮಂತ್ರಿ ಪಿ ಎ ಮಾತಾಡ್ತಾನೆ, ಅವ್ರನ್ನ ಗಲ್ಗಂಬಕ್ಕೆ ಏರ್ಸ್ತೀನಿ. ಎಷ್ಟ್ ಜನ ಗಲ್ಗಂಬಕ್ಕೆ ಏರ್ಸ್ತೀರಾ? ಒಂದ್ ತಾಲೂಕ್ ಆದ್ರೆ ಗಲ್ಗಂಬಕ್ಕೆ ಏರ್ಸ್ತೀರಪ್ಪ. ಇರೋ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಇದೇ ಭ್ರಷ್ಟಾಚಾರ. ಹಂಗಾರೆ ಇನ್ನೂರ ಇಪ್ಪತ್ನಾಲ್ಕು ಏ ಕಡೆನೂ ಗಲ್ಗಂಬಕ್ಕೆ ಏರ್ಸ್ತೀರಾ ನೀವು? ನಾಟಕ. ಸುಮ್ನೆ ಎಂ ಎಲ್ ಎಗಳನ್ನ ಸಮಾಧಾನ ಮಾಡಕ್ಕೆ ಗಲ್ಗಾಕ್ತೀನಿ, ಶಿಕ್ಷೆ ಕೊಡ್ತೀನಿ ಅಂತ. ಇದು ಬೋಗಸ್. ನ್ಯಾಯಾಂಗ ತನಿಖೆ ಆಗ್ಬೇಕು, ಇಲ್ಲ ಇವರು ಸಿ ಬಿ ಐಗಂತೂ ಕೊಡಲ್ಲ. ಅಟ್ಲೀಸ್ಟ್ ಜಡ್ಜ್ ಮುಖಾಂತರ ನ್ಯಾಯಾಂಗ ತನಿಖೆ ಮಾಡ್ಲಿ. ಇಲ್ಲಿ ಬಡವರು ಕೊಡೋ ಮನೆ, ಯಾರೋ ಸಾಹುಕಾರ ಕೊಡೋ ಮನೆ ಅಲ್ಲ. ಬಡವರು ಬಡವರು ಆ ಜೀವನ ಮಾಡುವಂತ ಬಡವರ ಹತ್ರನೇ ಲೂಟಿ ಹೊಡಿತಾ ಇದೆ ಅಂದ್ರೆ ಸುಲಿಗೆ ಇದು. ಬಡವರ ಸುಲಿಗೆ ಮಾಡುವಂತ ಸರ್ಕಾರ, ಬಡವರ ಆ ಮನೆಗೆ ಒಂದ್ ರೀತಿ ಸುಲಿಗೆ ಸುಲಿಗೆ ಸಿಲುಕಿರುವಂತ ಸರ್ಕಾರ ಇದು. ಅದರಿಂದ ಈ ಬಡವ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಬಿಜೆಪಿ ಸಂಸದರಾಗಿರುವಂತಹ ಜಗದೀಶ್ ಶೆಟ್ಟರ್ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹಿಂದೆ ರಾಯರೆಡ್ಡಿ ಕೂಡ ದೊಡ್ಡ ಭ್ರಷ್ಟಾಚಾರ ಇದೆ ಅಂತ ಹೇಳಿದರು. ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ನೀವು ಬಿಜೆಪಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾ ಇದ್ರಿ ಅಲ್ವಾ, ಈಗ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಸಾಬೀತಾಗಿದೆ ಅಂತ ಗುಡುಗಿದ್ರು. ಇನ್ನು ಇದೇ ವಿಚಾರಕ್ಕೆ ವಿಧಾನ ಪರಿಷತ್ನ ಮುಖ್ಯ ಸಚೇತಕರಾಗಿರುವಂತಹ ಎನ್ ರವಿಕುಮಾರ್ ಕೂಡ ರಿಯಾಕ್ಟ್ ಮಾಡಿದ್ರು. ರಾಜ್ಯ ಸರ್ಕಾರದಲ್ಲಿ ಸಾಲು ಸಾಲು ಹಗರಣ ನಡೀತಾ ಇದೆ. ಈ ಬಗ್ಗೆ ಕಾಂಗ್ರೆಸ್ ಪಕ್ಷದ ಶಾಸಕರೇ ಪತ್ರವನ್ನ ಬರೀತಾ ಇದ್ದಾರೆ. ಬಿ ಆರ್ ಪಾಟೀಲ್ ಅವರು ಪತ್ರ ಬರೆದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಬರೆದ ಪತ್ರಕ್ಕೆ ಯಾವುದೇ ರೀತಿಯ ಮನ್ನಣೆ ಸಿಕ್ಕಿಲ್ಲ, ಬಾಯಿ ಬಿಟ್ಟರೆ ಸರ್ಕಾರ ಬೀಳುತ್ತೆ ಅಂತ ನಿಮ್ಮ ಶಾಸಕರೇ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಮತ್ತೊಂದು ಸಾಕ್ಷಿ ಬೇಕಾ? ಕೂಡಲೇ ಸಚಿವ ಜಮೀರ್ ಅಹಮದ್ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿದರು.
ಬಿ ಆರ್ ಪಾಟೀಲ್ ಅವರು ನಾನು ಬರೆದ ಪತ್ರಕ್ಕೆ ಮನೆಗಳನ್ನ ಹಂಚಿಕೆ ಮಾಡ್ತಾ ಇಲ್ಲ, ಮನೆಗಳನ್ನ ಮಂಜೂರು ಮಾಡ್ತಾ ಇಲ್ಲ, ನಾನು ಬರೆದತಕ್ಕಂಥ ಪತ್ರವನ್ನೇ ತೆಗೆದುಕೊಂಡು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತೆಗೆದುಕೊಂಡು ಹೋಗಿ ಆ ಪತ್ರದ ಜೊತೆನಲ್ಲಿ ಹಣವನ್ನ ಕೊಟ್ಟರೆ ಮಾತ್ರ ಮನೆಗಳು ಮಂಜೂರಾಗ್ತಾ ಇದೆ. ಬರೀ ಪತ್ರಕ್ಕೆ ಯಾವುದೇ ಕಿಮ್ಮತ್ತಿಲ್ಲ ಈ ಸರ್ಕಾರದಲ್ಲಿ ಅಂತ ಹೇಳಿ ಬಹಳ ಬೇಜಾರಾಗಿ ಬಹುಶಃ ಎರಡನೇ ಬಾರಿನೋ ಮೂರನೇ ಬಾರಿನೋ ಬಿ ಆರ್ ಪಾಟೀಲ್ ಅವರು ಹೇಳಿದ್ದಾರೆ. ಬಿ ಆರ್ ಪಾಟೀಲ್ ನಮ್ಮ ರಾಜ್ಯದ ಹಿರಿಯ ಶಾಸಕರು.
ಸಿದ್ದರಾಮಯ್ಯ ಅವರು ಶಾಸಕರಾದ ಯಾವಾಗ ಆಗಿದ್ರು ಅವಾಗ್ನಿಂದ ಇವರು ಶಾಸಕರಾಗ್ತಾ ಇದ್ದಾರೆ. ಅಂತ ಒಬ್ಬ ಹಿರಿಯ ಶಾಸಕರು ಬೇಸತ್ತು ಬೇಜಾರಾಗಿ ಹೇಳ್ತಾ ಇದ್ದಾರೆ, ಜಮೀರ್ ಅವರು ಇಲಾಖೆನಲ್ಲಿ, ವಸತಿ ಇಲಾಖೆನಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಮಿತಿ ಮೀರಿದೆ. ಒಂಬೈನೂರ ಐವತ್ತು ಮನೆಗಳು ನಮ್ಮ ಆಳಂದ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ನಾನು ಪತ್ರ ಬರೆದಾಗ ಮನೆಗಳನ್ನು ಕೊಟ್ಟಿಲ್ಲ. ನನ್ನದೇ ಪತ್ರವನ್ನ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ ತೆಗೆದುಕೊಂಡೋಗಿ ಆ, ವಸತಿ ಇಲಾಖೆ ಕೊಟ್ರೆ ದುಡ್ಡಿಸ್ಕೊಂಡ್ಬಿಟ್ಟು ಮನೆಗಳನ್ನ ರಿಲೀಸ್ ಮಾಡಿದ್ದಾರೆ.
ಇನ್ನು ಕಾಂಗ್ರೆಸ್ನ ಶಾಸಕರಾಗಿರುವಂತಹ B R Patil audio viral ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಷತ್ನ ಮಾಜಿ ಸದಸ್ಯರಾಗಿರುವಂತಹ ನಾರಾಯಣಸ್ವಾಮಿ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಫಲಾನುಭವಿಗಳಿಗೆ ಹಣ ಕೊಟ್ಟರೆ ಮನೆ ಕೊಡುವ ವ್ಯವಸ್ಥೆ ಇದೆ. ನಾವು ಈ ಬಗ್ಗೆ ಪ್ರಶ್ನೆ ಕೇಳೋಕೆ ಹೋದ್ರೆ ಸಾಕ್ಷಿ ತೋರಿಸಿ ಅಂತಾರೆ. ಬಿ ಆರ್ ಪಾಟೀಲ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಅವರದ್ದೇ ಸರ್ಕಾರದ ವಿರುದ್ಧ ಈಗ ಮಾತನಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಕರ್ನಾಟಕ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ತಾಂಡವಾಡ್ತಾ ಇದೆ. ರೈತರ, ಕಾರ್ಮಿಕರ, ವಿದ್ಯಾರ್ಥಿಗಳ, ಉದ್ಯೋಗಾಕಾಂಕ್ಷಿಗಳ ಸಮಸ್ಯೆಯನ್ನ ಕೇಳೋದಕ್ಕೆ ಸರ್ಕಾರದ ಸಮಯ ಇಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ತಾಂಡವಾಡ್ತಾ ಇದೆ.
ನಾನು ಬಿಜೆಪಿಯಲ್ಲೇ ಹುಟ್ಟಿದ್ದು, ಬಿಜೆಪಿಯಲ್ಲೇ ಸಾಯೋದು ಅಂತ ಹೇಳಿ ಮತ್ತೆ ಬಿಜೆಪಿ ಪಕ್ಷಕ್ಕೆ ವಾಪಸ್ಸಾಗುವ ಬಗ್ಗೆ ಕೆ ಎಸ್ ಈಶ್ವರಪ್ಪ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಬಿಜೆಪಿಯಲ್ಲಿ ಸಾಕಷ್ಟು ಗೊಂದಲಗಳಿವೆ. ಗೊಂದಲ ಬಗೆಹರಿದ್ರೆ ಬಿಜೆಪಿ ಸೇರುವ ಬಗ್ಗೆ ಯೋಚನೆ ಮಾಡ್ತೀನಿ. ಕುಟುಂಬ ರಾಜಕಾರಣದಿಂದ ಬಿಜೆಪಿ ಮುಕ್ತವಾಗಬೇಕು. ಹಿಂದುತ್ವದ ಬಗ್ಗೆ ಬಿಜೆಪಿ ನಾಯಕರು ಹೆಚ್ಚು ಯೋಚಿಸಬೇಕು ಅಂತ ಹೇಳಿದರು.
ಯಡಿಯೂರಪ್ಪನವರು ಕೂಡ ಬನ ಅನೇಕ ಕಾಂಗ್ರೆಸ್ನವರು ಮದುವೆಗಳು ಹೋಗ್ತಾರೆ. ಹಂಗಾರೆ ಯಡಿಯೂರಪ್ಪನವ್ರು ಕಾಂಗ್ರೆಸ್ ಹೋಗಿ ಸೇರ್ಕೊಂಡ್ರ? ರಾಜಕಾರಣಕ್ಕೂ ಪ್ರೀತಿ ವಿಶ್ವಾಸಕ್ಕೂ ಸಂಬಂಧ ಇಲ್ಲ. ನಮ್ಮ ಅವರ ಪ್ರೀತಿ ವಿಶ್ವಾಸ ನಲವತ್ತು ವರ್ಷದಿಂದ ಇದೆ. ಹಾಗಾಗಿ ಅವ್ರ ಮಗನೇ ಬಂದು ನಮ್ಮ ಮನೆಯಲ್ಲಿ ಇನ್ವಿಟೇಷನ್ ಕೊಟ್ಟು ಹೋದ ತಕ್ಷಣ ಯಾವಾಗಲೂ ಅವ್ರ ಮನೆಯ ಎಲ್ಲ ಕಾರ್ಯಗಳು ನಾವು ಹೋಗ್ತಿರ್ತೇವೆ, ನಮ್ಮೆಲ್ಲ ಕಾರ್ಯಗಳಿಗೂ ಅವರು ಬಂದು ಹೋಗ್ತಾರೆ. ಹಾಗಾಗಿ ನಮ್ಮ ಸ್ನೇಹ ಹೊಸದಲ್ಲ, ಪ್ರೀತಿ ವಿಶ್ವಾಸ ಬೇರೆ, ರಾಜಕಾರಣ ಬೇರೆ. ಆ ಲೆಕ್ಕದಲ್ಲಿ ನಾನು ಹೋಗಿದ್ದು.
ಸರ್, ಹಾಗಿದ್ರೆ ನೀವು ಬಿಜೆಪಿಗೆ ಈಗ ಮರಳಿ ವಾಪಸ್ ಬರೋದಿಲ್ವಾ?
ಬಿ ಜೆ ಪಿಯಲ್ಲಿ ಹುಟ್ಟಿರೋದು ನಾನು, ಬಿ ಜೆ ಪಿಯಲ್ಲಿ ಸಾಯೋದು ನಾನು. ಆದರೆ ಬಿ ಜೆ ಪಿಯಲ್ಲಿರೋಂಥ ಗೊಂದಲಗಳಿದೆಯಲ್ಲ, ಅದು ಬಗೆಹರಿಬೇಕು. ಆಮೇಲೆ ನಾನು ಬಿ ಜೆ ಪಿ.
ಇನ್ನು ಸಚಿವ ಪ್ರಿಯಾಂಕ್ ಖರ್ಗೆ ಅಮೆರಿಕ ಪ್ರವಾಸಕ್ಕೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ರಿಯಾಕ್ಟ್ ಮಾಡಿದ್ರು. ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಕೇಂದ್ರ ಸರ್ಕಾರ ಟ್ರೈನ್ ಹೋದ್ಮೇಲೆ ಟಿಕೆಟ್ ಕೊಟ್ಟಿದೆ. ಇದು ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಮಾಡಿರುವಂತಹ ಅಪಮಾನ. ನಾನು ರಾಜ್ಯಕ್ಕೆ ಬಂಡವಾಳ ತರಕ್ಕೆ ಹೊರಟಿದ್ದೆ. ಬಂಡವಾಳದಿಂದ ಕೇಂದ್ರಕ್ಕೂ ಕೂಡ ಲಾಭ ಆಗ್ತಾ ಇತ್ತಲ್ವಾ? ನಾನು ಈಗಲೇ ಕಾರಣ ಕೇಳಿ ಪತ್ರವನ್ನು ಕೂಡ ಬರೆದಿದ್ದೀನಿ. ಇದರ ಬಗ್ಗೆ ಕಾನೂನಾತ್ಮಕ ಹೋರಾಟವನ್ನ ಮುಂದುವರಿಸ್ತೀನಿ ಅಂತ ಹೇಳಿದ್ರು.
ಆಲ್ರೆಡಿ ನಾವು ಅಲ್ಲಿ ಅವತ್ತು ನಾವು ಹದಿನಾಲ್ಕನೇ ತಾರೀಕು ಅಲ್ಲಿ ಇರ್ಬೇಕಾಗಿತ್ತು, ಹದಿಮೂರು ಹದಿನಾಲ್ಕನೇ ತಾರೀಕು. ಇವತ್ತೇನು ಡೇಟು? ಇಪ್ಪತ್ತು. ನೀವು ಟ್ರೈನ್ ಹೋದಾದ್ಮೇಲೆ ಇವ್ರು ತತ್ಕಾಲ್ ಟಿಕೆಟ್ ಇಶ್ಯೂ ಮಾಡ್ತಾ ಇದಾರ ನಮಗೆ? ಏನ್ ಪ್ರಯೋಜನ ಆಯ್ತು? ಅವು ಇದು ವಿಶ್ವ ಮಟ್ಟದಲ್ಲಿರುವಂತ ಟ್ರೇಡ್ ಶೋಸ್, ಇದು ನಮಗೋಸ್ಕರ ಕಾಯ್ಕೊಂಡಿರ್ತಾರ. ಸೊ ನಮ್ಗೆ ಕೊಟ್ಟಂಗೂ ಇರ್ಬೇಕು, ಆದ್ರೆ ನಮ್ಗೆ ಹೋಗ್ಲಾರ್ದಂಗೂ ಮಾಡ್ಬೇಕು. ನಾನ್ ಪ್ರಶ್ನೆ ಬಹಳ ಸರಳವಾಗಿದೆ, ನಮ್ಗೆ ಕಾರಣಗಳು ಕೊಡಿ ಅಷ್ಟೇ. ಪ್ರಿಯಾಂಕ್ ಖರ್ಗೆ ಹೋಗ್ತಾ ಇಲ್ಲ, ಕರ್ನಾಟಕದ ಒಬ್ಬ ಮಂತ್ರಿ ಯಾರ ಜವಾಬ್ದಾರಿ ಬಂಡವಾಳ ಮತ್ತೆ ಉದ್ಯೋಗ ಸೃಷ್ಟಿ ಇದೆ, ಆ ವ್ಯಕ್ತಿ ಹೋಗ್ತಾ ಇರೋದು. ಇದು.
ಇನ್ನು ಅಕ್ರಮ ಗಣಿಗಾರಿಕೆ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಸಚಿವ ಎಚ್ ಕೆ ಪಾಟೀಲ್ರು ಒಂದು ಪತ್ರವನ್ನ ಬರೆದಿದ್ದಾರೆ. ಕಾನೂನು ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ರಾಜ್ಯದ ಅಕ್ರಮ ಗಣಿಗಾರಿಕೆ ಕುರಿತಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ಏಳು ಪುಟಗಳ ಸುದೀರ್ಘವಾಗಿ ಪತ್ರವನ್ನು ಬರೆದಿದ್ದಾರೆ. ಈ ಪತ್ರವು ರಾಜಕೀಯ ವಲಯದಲ್ಲಿ ಸಾಕಷ್ಟು ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಜೊತೆಗೆ ರಾಜ್ಯದಲ್ಲಿ ಅಕ್ರಮ ಗಣಿಗಾರಿಕೆಯಿಂದ ಆಗಿರುವ ಭಾರೀ ನಷ್ಟ ಮತ್ತು ತನಿಖೆಯಲ್ಲಿನ ವಿಳಂಬದ ಬಗ್ಗೆ ಗಂಭೀರವಾಗಿ ಕಳವಳವನ್ನು ವ್ಯಕ್ತಪಡಿಸಿದೆ. ಅಕ್ರಮ ಗಣಿಗಾರಿಕೆಯಿಂದ ರಾಜ್ಯಕ್ಕೆ ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿಗಳಷ್ಟು ನಷ್ಟ ಆಗಿದೆ. ಆದರೆ ಕೇವಲ ಪ್ರಕರಣ ಕೆಲವೇ ಪ್ರಕರಣಗಳಲ್ಲಿ ಮಾತ್ರ ಪ್ರಮುಖ ಆರೋಪಿಗಳಿಗೆ ಶಿಕ್ಷೆಯಾಗಿದೆ. ಶೇಕಡ ತೊಂಬತ್ತೆರಡು ತೊಂಬತ್ತ ಎರಡರಷ್ಟು ಪ್ರಕರಣಗಳು ಇನ್ನೂ ಕೂಡ ತನಿಖೆಗೆ ಒಳಪಟ್ಟಿಲ್ಲ ಅಂತ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಅಕ್ರಮ ಗಣಿಗಾರಿಕೆ ತನಿಖೆ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಯಚೂರಲ್ಲಿ ಎಚ್ ಕೆ ಪಾಟೀಲರು ಮಾತನಾಡಿದರು. ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕು ಅಂತಲೇ ನಾನು ಪತ್ರವನ್ನ ಬರೆದಿದ್ದು. ರಾಜ್ಯ ಜನರ ಹಿತದೃಷ್ಟಿಯಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ದೀನಿ. ನಾನು ಬರೆದ ಪತ್ರದ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ. ರಾಜ್ಯದ ಒಂದು ಲಕ್ಷದ ನಲವತ್ತು ಸಾವಿರ ಕೋಟಿ ಹಣ ಲೂಟಿಯಾಗಿದೆ. ಹೀಗಾಗಿ ಗಂಭೀರವಾಗಿ ಪರಿಗಣಿಸುವ ಉದ್ದೇಶ ಪತ್ರದಲ್ಲಿ ಬರೆದಿದ್ದೀನಿ ಅಂತ ಹೇಳಿದರು. ಇನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭೇಟಿ ಬಗ್ಗೆ ವಿಜಯೇಂದ್ರ ರಿಯಾಕ್ಟ್ ಮಾಡಿದ್ದಾರೆ. ಅಮಿತ್ ಶಾ ಜೊತೆ ರಾಜ್ಯದ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಒಡೆದು ಆಳುವ ನೀತಿಯನ್ನು ಅನುಸರಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡುವ ಬಗ್ಗೆ ಮಾತನಾಡಿದ್ದೀವಿ. ಪಕ್ಷದ ಹಿರಿಯ ಮುಖಂಡರು ಒಟ್ಟಾಗಿ ಹೋಗಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದರು.
ನಿನ್ನೆ ದಿನ ನಾನು ನಮ್ಮ ಪಕ್ಷದ ಎಲ್ಲ ಕೆಲವು ಹಿರಿಯ ಮುಖಂಡರು, ಗೃಹ ಸಚಿವರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾಜಿ ಅವ್ರನ್ನ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳ ಕಾಲ ಸುದೀರ್ಘವಾಗಿ ರಾಜ್ಯದ ಪ್ರಚಲಿತ ವಿದ್ಯ ವಿದ್ಯಮಾನಗಳ ಬಗ್ಗೆ ಚರ್ಚೆನ ಮಾಡಿದ್ವಿ. ನಾವು ಕೂಡ ರಾಜ್ಯದಲ್ಲಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಡೆದಾಳುವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ, ಯಾವ ರೀತಿ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ರಾಜ್ಯದ ರೈತರಿಗೆ, ಬಡವರಿಗೆ ಒಂದು ರೀತಿ ಶಾಪವಾಗಿ ಪರಿಣಮಿಸಿದೆ, ಇವೆಲ್ಲ ವಿಚಾರಗಳನ್ನು ವಿಚಾರಗಳನ್ನು ಕೂಡ ನಾವು ಚರ್ಚೆ ಮಾಡಿದ್ವಿ. ಅವರು ಕೂಡ ಬಹಳ ಸಮಾಧಾನ ಚಿತ್ರ ಆಲ ಆಲಿಸಿದ್ರು. ಜೊತೆಲಿ ಅವರು ಕೂಡ ನೇರವಾಗಿ ಒಂದು ಸಂದೇಶವನ್ನು ನೀಡಿದ್ದಾರೆ, ಇಲ್ಲ ನಾವು ಬರೋ ದಿನಗಳಲ್ಲೇ ಒಳ್ಳೆ ಅವಕಾಶ ಇದೆ ಪಕ್ಷಕ್ಕೆ, ಅದು ನಾವೆಲ್ಲರೂ ಸಹ ಪಕ್ಷದ ವ್ಯತ್ಯಾಸಗಳನ್ನ ಮರೆತು.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ನಾಯಿ ನರಿಗಳು ವಾಸ ಮಾಡ್ತೇವೆ ನಾವು, ಅವ್ರಿಗಿನ್ನ ಕೇಡ ನಾವು.
ಜಮೀರ್ ಒಂದ್ಸಲ ಬರ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟರು, ಬರಲೇ ಇಲ್ಲ.
ನಾವು ಸತ್ತವ್ರನ್ನ ತಂದು ಇಲ್ಲಿ ಇಟ್ಬಿಟ್ಟು ನಾವು ಹೆಣಗಳು ತೊಗೊಂಡೋಗಿ ಮಶಾಣಕ್ಕೆ ಹಾಕೋದಾಗಿದೆ ನಮ್ಗಿಲ್ಲಿ.
ಇನ್ನೂವರೆಗೂ ಆರು ವರ್ಷ ಏಳು ವರ್ಷ ಆದ್ರೂ ನಾವು ತಿನ್ನಕ್ಕೆ ಇಟ್ಟಿಲ್ಲದೆ ಬಾಡಿಗೆಗಳು ಕಟ್ಟಕ್ಕಾಗದೆ ಎಷ್ಟೋ ಜನ ಸತ್ತೋಗಿದ್ದಾರೆ, ಎಷ್ಟೋ ಜನ ಸತ್ ಕಳ್ಕೊಂಡಿದೀವಿ ನಾವು.
ಎಷ್ಟೋ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ, ಮನೆ ಹತ್ರ ತರಲೇ ಇಲ್ಲ ಬಾಡಿನ.
ಒಂದ್ ಬಾಡಿಗೆ ಮನೆಗೆ ಒಂದು ನೆಂಟರು ಬರಂಗಿಲ್ಲ.
ಇದಕ್ಕೆಲ್ಲ ಹೊಣೆಗಾರರು ಗರುಡಾಚಾರ್ ಅವರು, ನಮ್ಮ ಉದ್ಯೋಗ ಹಾಳು ಮಾಡ್ತಾ ಇರೋದೇ ಅವರು.
ಇದೇನಂತ ಆರ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅಲ್ಲ, ಬರೀ ಆರ್ನೂ ಆರು ಆರೂವರೆ ಕೋಟಿ ರೂಪಾಯಿ ಪ್ರಾಜೆಕ್ಟು.
ಅಧಿಕಾರಿ ಅಂತ ಅನ್ಸ್ಕೊಂಡಿರೋರು ನೀವು ಲಾಯಕ ಅನ್ನುವಂತಹ ಪ್ರಶ್ನೆಗೆ ಸ್ಥಳೀಯರು ಅನ್ಲಾಯಕ್ ಅಂತ ಹೇಳ್ತಾ ಇದ್ದಾರೆ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ಪ್ರತಿಷ್ಠಿತ ಸನ್ ಗ್ರೂಪ್ನಲ್ಲಿ ಶುರುವಾಗಿದೆ ಸಹೋದರರ ಸವಾಲ್. ಮೂವತ್ತೇಳು ಟಿವಿ ಚಾನೆಲ್ಸ್, ಪತ್ರಿಕೆ, ಕ್ರಿಕೆಟ್ ಟೀಮ್, ಸ್ಪೈಸ್ ಜೆಟ್ ಮುಚ್ಚುವ ಎಚ್ಚರಿಕೆ. ಕೋರ್ಟ್ ಮೆಟ್ಟಿಲೇರುತ್ತಾ ಗಲಾಟೆ, ಮುಳುಗುತ್ತಾ ಇಪ್ಪತ್ನಾಲ್ಕು ಸಾವಿರ ಕೋಟಿ ಸಾಮ್ರಾಜ್ಯ. ಸಂಕಷ್ಟ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
Welcome back. ಇನ್ನು ಅಧಿಕಾರಿಗಳ ವರ್ಗಾವಣೆ ಸಂಬಂಧ ಸಿಎಂ ಸಿದ್ದರಾಮಯ್ಯ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ಸರ್ಕಾರದಲ್ಲಿ ವರ್ಗಾವಣೆ ಅನ್ನೋದು ಕಾಮನ್ ಆಗಿದೆ. ಪ್ರತಿ ಬಾರಿ ಯಾವುದೇ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ವರ್ಗಾವಣೆ ಆಗೇ ಆಗುತ್ತೆ. ಆದರೆ ಶಾಸಕರು ಹೇಳಿದಂಥ ಮಾತನ್ನು ಕೂಡ ನಾವು ಕೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಬಿಜೆಪಿ ಶಾಸಕರ ಮಾತಿಗೂ ಕೂಡ ನಾವು ಮನ್ನಣೆ ಕೊಡ್ತಾ ಇದ್ವಿ. ಆದರೆ ಸಾಮಾನ್ಯವಾಗಿ ನನಗೆ ಈ ವರ್ಗಾವಣೆ ವಿಚಾರದಲ್ಲಿ ಆಸಕ್ತಿ ಇಲ್ಲ ಅಂತ ಹೇಳಿದರು.
ಹಂಗ ಇರುವ ನಾಲ್ಕೈದು ಟ್ರಾನ್ಸ್ಫರ್ ಆಗ್ತಾವ. ಹ್ಮ್ ಒಂದ್ ಆ ಕಡೆ ಈ ಕಡೆ ಆಗ್ತಿರ್ತಾವ. ಮತ್ತೇನಿಲ್ಲ, ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರ ಎಮ್ ಎಲ್ ಎಗಳು. ನಾವೇನು ಜಿಲ್ಲಾ ಮಟ್ಟದ ನಾವು ಮಾಡ್ತೀವಿ. ಅಲ್ಲಿ ಜಿಲ್ಲಾ ಮಾಡಿದಾಗ ಎಮ್ ಎಲ್ ಎಗಳು ಹೇಳಿದ್ದೆ ಮಾಡ್ತೀವಿ. ನಮ್ದೇನು ಸ್ವಂತ ಏನಾದ್ರ ಇಂಟ್ರೆಸ್ಟ್ ಇರೋಲ್ಲ. ಒಬ್ರು ಕೇಳಿರ್ತಾರ, ಒಬ್ರು ಹಿಂದ್ ಮುಂದೆ ಆಗ್ತದೆ. ಹಿಂದೂ ಕೂಡ ಆಗಿದೆ ಹಿಂದಿನ ಅವಧಿಯಲ್ಲಿ. ಈ ಟ್ರಾನ್ಸ್ಫರ್ ಬಂದಾಗ ಆಗೋದು ಎಲ್ಲರಿಗೂ ಒಂದೊಂದು ಪೋಸ್ಟ್ ಮೂರು ಜನ ಕೇಳ್ತಾರೆ, ಮೂರು ಜನ ಮಾಡೋಕ್ಕಾಗೋಲ್ಲ. ಒಂದು ಸರಿ ಒಂದೇ ಮಾಡ್ಬೇಕಾಗ್ತದೆ, ಮುಂದಿನ ಸಾರಿ ಅಡ್ಜಸ್ಟ್ ಮಾಡ್ತೀವಿ.
ಇನ್ನು ಪಂಚಮಸಾಲಿ ಮೀಸಲಾತಿಗಾಗಿ ಮತ್ತೆ ಹೋರಾಟ ಮಾಡ್ತೀವಿ ಅಂತ ಹೇಳಿ ಜಯಮೃತ್ಯುಂಜಯ ಸ್ವಾಮೀಜಿಯವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಇವತ್ತು ಮಾತನಾಡಿದರು. ಜುಲೈ ಇಪ್ಪತ್ಮೂರನೇ ತಾರೀಕು ರಾಜ್ಯ ಮಟ್ಟದ ಸಂಕಲ್ಪ ಸಭೆ ಮಾಡ್ತೀವಿ. ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಇಷ್ಟಲಿಂಗ ಪೂಜೆ ಮಾಡುವ ಮೂಲಕ ಹೋರಾಟದ ಬಗ್ಗೆ ನಿರ್ಧಾರವನ್ನ ಮಾಡಿ ಟು ಎ ಮೀಸಲಾತಿ ಆದೇಶ ಪತ್ರ ಸಿಗೋವರೆಗೂ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿದರು.
ಮಾಡಲಿಕ್ಕೆ, ಮುಂದಿನ ಹೋರಾಟದ ಸಂಘರ್ಷವನ್ನು ರೂಪಣೆ ಮಾಡಲಿಕ್ಕೋಸ್ಕರವಾಗಿ ಕಳೆದ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಲಿಂಗಾಯತರ ಧರ್ಮಕ್ಷೇತ್ರವಾಗಿರ್ತಕ್ಕಂತಹ ಚನ್ನಬಸವಣ್ಣನವರ ಐಕ್ಯ ಭೂಮಿಯಾಗಿರ್ತಕ್ಕಂತಹ, ಆ ಭೂಮಿ ಮೇಲಿನ ಸ್ವರ್ಗ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಉಳುವೆಯಲ್ಲಿ, ಕಾರವಾರ ಜಿಲ್ಲೆಯ ಜೋಯಿಡಾ ತಾಲೂಕಿನ ಉಳುವೆಯಲ್ಲಿ ನಾಡಿದ್ದು ಅಂದರೆ ಸೋಮವಾರ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ರಾಜ್ಯ ಚಳವಳಿಗಾರರ ಮತ್ತೆಲ್ಲ ನಮ್ಮ ಪದಾಧಿಕಾರಿಗಳ ಮೀಸಲಾತಿ ಸಂಕಲ್ಪ ಸಭೆಯನ್ನ ಜೂನ್ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಸೋಮವಾರ ದಿನ ಏರ್ಪಡಿಸಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ನಮ್ಮ ಪದಾಧಿಕಾರಿಗಳು ಕಳೆದ ಆರು ತಿಂಗಳ ಕಾಲ ನೀವೆಲ್ಲರೂ ಈ ಹೋರಾಟವನ್ನು ನ್ಯಾಯಾಂಗದ ಮೂಲಕ ಮಾಡಿದ್ರಿ. ಇನ್ನು ಮತ್ತೆ ನಾವು ದೈಹಿಕವಾಗಿ ಈ ಹೋರಾಟವನ್ನು ಯಾವ ರೀತಿಗೆ ಮುಂದುವರಿಸಬೇಕು, ಯಾವ ರೀತಿಯಾಗಿ ಅದನ್ನ ರೂಪುರೇಷೆ ತಯಾರು ಮಾಡಬೇಕು.
ಇನ್ನು ಶಿವಮೊಗ್ಗ ಜಿಲ್ಲೆಯ ಸಾಗರದ ಉದ್ಯಮಿ ಹಾಗೂ ನಗರಸಭಾ ಸದಸ್ಯರಾಗಿರುವಂತಹ ಟಿಪ್ಟಾಪ್ ಬಶೀರ್ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಒಟ್ಟು ಏಳು ಅಧಿಕಾರಿಗಳ ನೇತೃತ್ವದ ತಂಡ ದಾಳಿ ನಡೆಸಿ ಸತತ ಹದಿನೆಂಟು ಗಂಟೆಗೂ ಹೆಚ್ಚು ಕಾಲ ದಾಖಲೆಯನ್ನು ಪರಿಶೀಲನೆ ನಡೆಸಿದೆ. ಇನ್ನು ಸಿವಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ದಾಳಿ ನಡೆದಿದೆ ಅಂತ ತಿಳಿದು ಬಂದಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮೂಕ ಪ್ರಾಣಿಯ ಮೇಲೆ ಪುಂಡರು ಅಟ್ಟಹಾಸವನ್ನು ಮೆರೆದಿದ್ದಾರೆ. ಕಿಡಿಗೇಡಿಗಳು ಹಸುವಿನ ಕೆಚ್ಚಲನ್ನು ಕೊಯ್ದು ವಿಕೃತಿಯನ್ನು ಮೆರೆದಿರುವಂತಹ ಘಟನೆ ದೊಡ್ಡ ಆಲದ ಮರದ ಸಮೀಪ ಸೂಲಿವಾರದಲ್ಲಿ ನಡೆದಿರುವಂತಹದ್ದು. ಹಸುವಿನಿಗೆ ಶಸ್ತ್ರಚಿಕಿತ್ಸೆಯನ್ನು ಕೊಟ್ಟರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ, ಹಸು ಸಾವನ್ನಪ್ಪಿದೆ.
ಇನ್ನು ಹಳೆಯ ದ್ವೇಷದ ಹಿನ್ನೆಲೆಯಲ್ಲಿ ವ್ಯಕ್ತಿಯ ಮೇಲೆ ಲಾಂಗು ಮಚ್ಚಿನಿಂದ ಹಟ್ಟಾಡಿಸಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವಂತಹ ಘಟನೆ ಬೆಂಗಳೂರಿನ ಎಚ್ ಎ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ನಹೀಂ ಎಂಬಾತನ ಮೇಲೆ ಶಫೀಕ್, ಇಮ್ರಾನ್, ಸದ್ದಾಂ ಅನ್ನೋರು ದಾಳಿಯನ್ನ ಮಾಡಿದ್ದಾರೆ. ನೋಡಿ, ಎರಡು ವರ್ಷಗಳ ಹಿಂದೆ ನಹೀಂ ಶಫೀಕ್ ಮೇಲೆ ದಾಳಿ ಮಾಡಿದ್ನಂತೆ. ಈ ಘಟನೆ ಬಳಿಕ ಎಚ್ ಎ ಎಲ್ ಬಿಟ್ಟು ಕೆಂಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಹೀಂ ವಾಸ ಮಾಡ್ತಾ ಇದ್ದ. ಕಳೆದ ಹದಿನೇಳನೇ ತಾರೀಕು ಚಿಕ್ಕಮ್ಮನ ಮನೆಗೆ ಬಂದಿದ್ದ. ಇದೇ ಸಮಯವನ್ನ ನೋಡಿ ನಹೀಂ ಮೇಲೆ ಮೂವರು ಡೆಡ್ಲಿ ದಾಳಿಯನ್ನು ನಡೆಸಿದ್ದಾರೆ. ಸದ್ಯ ಗಂಭೀರವಾಗಿ ಗಾಯಗೊಂಡಿರುವಂತಹ ಗಾಯಾಳುವಿಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ನಾ ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ಜೈವಿಕ ಉದ್ಯಾ ಉದ್ಯಾನವನದಲ್ಲಿ ಇಡೀ ಅಧಿಕಾರಿಯದ್ದೇ ದರ್ಬಾರ್ ಶುರುವಾಗಿದೆ ಅನ್ನುವ ಆರೋಪ ಕೂಡ ಕೇಳಿಬಂದಿರುವಂಥದ್ದು. ಪಶುವೈದ್ಯರಿಲ್ಲದೆ ಉದ್ಯಾನವನದಲ್ಲಿ ಪ್ರಾಣಿ ಪಕ್ಷಿಗಳು ಸಾವನ್ನಪ್ತಾ ಇದೆ ಅಂತ ಹೇಳಿ ಇಡಿ ಅಧಿಕಾರಿ ಸೂರ್ಯ ಸೇನ್ ಪತ್ರ ರಾಜ್ಯ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದರು. ಬಳಿಕ ಸರ್ಕಾರದಿಂದ ಪಶುವೈದ್ಯಾಧಿಕಾರಿ ಕಿರಣ್ ಕುಮಾರ್ ಅನ್ನೋರನ್ನ ನೇಮಕ ಕೂಡ ಮಾಡಲಾಗಿತ್ತು. ಆದರೆ ಇದೀಗ ಇಡಿ ಸೂರ್ಯ ಸೇನ್ ವೈದ್ಯ ಕಿರಣ್ಗೆ ಆದೇಶ ಪತ್ರವನ್ನು ಕೊಡ್ತಾ ಇಲ್ವಂತೆ. ಜೊತೆಗೆ ಸರ್ಕಾರಿ ಪಶುವೈದ್ಯರು ಎರಡು ಮೂರು ವರ್ಷಗಳಿಗೆ ವರ್ಗಾವಣೆ ಆಗ್ತಾರೆ, ಹೀಗಾಗಿ ನಾವು ಹೊರಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನ ನೇಮಿಸಿದ್ದೇವೆ ಅಂತ ಹೇಳಿ ಸತಾಯಿಸ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ರಾಜಧಾನಿ ಬೆಂಗಳೂರಿನ ನಮ್ಮ ಕ್ಲಿನಿಕ್ಗಳಿಗೆ ಮತ್ತೆ ಗಂಡಾಂತರ ಶುರುವಾಗಿದೆ ಅನ್ನುವ ಆರೋಪ ಕೂಡ ಕೇಳಿ ಬರ್ತಾ ಇರುವಂಥದ್ದು. ನಮ್ಮ ಕ್ಲಿನಿಕ್ ಓಪನ್ ಆದಾಗಲಿಂದಲೂ ಕೂಡ ಒಂದಿಲ್ಲೊಂದು ಸಂಕಷ್ಟ ಎದುರಾಗ್ತಾನೇ ಇದೆ. ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಕ್ಲಿನಿಕ್ ಬಂದ್ ಆಗುತ್ತಾ ಅಥವಾ ಕಾಂಗ್ರೆಸ್ ಸರ್ಕಾರ ಅನುದಾನ ಕೊಡ್ತಿಲ್ವಾ ಅನ್ನುವ ಚರ್ಚೆ ಶುರುವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಕಳೆದ ಮೂರ್ನಾಲ್ಕು ತಿಂಗಳಿಂದ ನಮ್ಮ ಕ್ಲಿನಿಕ್ ಸಿಬ್ಬಂದಿಗೆ ಸಂಬಳನೇ ಕೊಟ್ಟಿಲ್ವಂತೆ. ಬೆಂಗಳೂರಿನಲ್ಲಿ ಒಟ್ಟು ನೂರ ನಲವತ್ತಕ್ಕೂ ಹೆಚ್ಚು ನಮ್ಮ ಕ್ಲಿನಿಕ್ ಕಾರ್ಯನಿರ್ವಹಿಸ್ತಾ ಇದೆ. ಸಂಬಳ ಇಲ್ಲದೆ ಜೀವನ ನಡೆಸೋದು ಹೇಗೆ ಅಂತ ಸಿಬ್ಬಂದಿ ಈಗ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ನಮಗೆ ತಿಂಗಳ ಅಂತ್ಯದ ಒಳಗಾಗಿ ಸಂಬಳ ಕೊಡಿ ಅಂತ ಸಿಬ್ಬಂದಿ ಆಗ್ರಹಿಸಿದ್ದಾರೆ. ಇನ್ನು ಬೆಂಗಳೂರು ವಿವಿ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ವಿದ್ಯಾರ್ಥಿಗಳ ಬಹುದಿನದ ಬೇಡಿಕೆಯಾಗಿರುವಂತಹ ಜೀವನ ಮತ್ತು ಅಪಘಾತ ವಿಮೆ ನೀಡಲಿಕ್ಕೆ ವಿವಿ ಮುಂದಾಗಿದೆ. ಪ್ರಸಕ್ತ ಸಾಲಿನ ಜ್ಞಾನಭಾರತಿ ವಿವಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ವಿಮೆ ನೀಡಲಾಗ್ತಾ ಇದೆ. ಈಗಾಗಲೇ ವಿವಿಯಲ್ಲಿ ಸಾಕಷ್ಟು ಬಾರಿ ಅಪಘಾತಗಳು ಸಂಭವಿಸಿದ್ವು. ಹಲವು ಬಾರಿ ವಿದ್ಯಾರ್ಥಿಗಳು ಕೂಡ ಅಪಘಾತ ವಿಮೆ ಜಾರಿ ಮಾಡುವಂತೆ ಮನವಿಯನ್ನ ಮಾಡಿಕೊಂಡಿದ್ದರು. ಇದೇ ಕಾರಣಕ್ಕಾಗಿ ಜ್ಞಾನಭಾರತಿ ವಿವಿ ಎಲ್ಲ ವಿದ್ಯಾರ್ಥಿಗಳು ಕೂಡ ವಿಮೆ ಸೌಲಭ್ಯವನ್ನು ಒದಗಿಸಲಾಗ್ತಾ ಇದೆ. ಇನ್ನು ವಿದ್ಯಾರ್ಥಿಗಳು ಪಾವತಿಸುವ ಶುಲ್ಕದಲ್ಲೇ ವಿಮೆ ಸೇರ್ಪಡೆಯಾಗಲಿದೆ.
ನಮ್ಮ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಲ್ಲಿ ಬಹುದಿನದ ಒಂದು ಬೇಡಿಕೆ ಇತ್ತು, ಆರೋಗ್ಯ ವಿಮಾ ಕಾರ್ಡನ್ನು ಕೊಡಬೇಕು ಅಂತ. ಅದರ ಬಗ್ಗೆ ನಾವು ನಮ್ಮ ಲಾಸ್ಟ್ ಟೈಮು ನಮ್ಮ ಆಯುಷ್ಮಾನ್ ಕಾರ್ಡ್ ಗವರ್ಮೆಂಟ್ ಆಫ್ ಇಂಡಿಯಾದಿದೆ, ಅದನ್ನು ನಾವು ಎಲ್ಲ ವಿದ್ಯಾರ್ಥಿಗಳಿಗೂ ನೋಂದಣಿ ಮಾಡಿ ನಮ್ಮ ರಿಜಿಸ್ಟರ್ ಅವ್ರ ಥ್ರೂ ಅದೆಲ್ಲ ಡಿಸ್ಟ್ರಿಬ್ಯೂಟ್ ಆಗಿದೆ. ಈ ಸಲನೂ.
ಇದು ಬಹಳಷ್ಟು ಸಹಾಯಕಾರಿ ಆಗ್ತದೆ. ಒಂದು ವಿಶ್ವವಿದ್ಯಾಲಯದಲ್ಲಿ ಕನಿಷ್ಠ ಎಪ್ಪತ್ತರಿಂದ ಎಂಬತ್ತು ಸಾವಿರ ವಿದ್ಯಾರ್ಥಿಗಳು ಒಂದು ಕ ಒಂದು ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡ್ತಾರೆ. ಹಂಗಾಗಿ ಅವರೆಲ್ರಿಗೂ ಏಕಕಾಲಕ್ಕೆ ಇನ್ಶೂರೆನ್ಸ್ ಇರುತ್ತೆ. ಕೆಲವ್ರಿಗೆ ಇರೋದೇ ಮನೆಯಿಂದನೇ ಮಾಡ್ತಿರ್ತಾರೆ, ಕೆಲವ್ರಿಗೆ ಮಾಡಿಸಿರೋದಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಟೈಮಲ್ಲಿ ಏನು ಅವರು ಅಡ್ಮಿಷನ್ ಮಾಡ್ಕೊಂತಿರ್ತಾರೆ, ಅದರಲ್ಲೇ ಒಂದಷ್ಟು ಹಣನ ವಿದ್ಯಾರ್ಥಿಗಳಿಂದ ಪಡೆದುಕೊಂಡು ಇನ್ನಷ್ಟು ಇನ್ನೊಂದಷ್ಟು ಹಣ ಏನು ಶೇರಿಂಗ್ ಮಾಡಲಲ್ಲಿ ಪಿ ಎಫ್ ಫಂಡ್ನ ಯಾವ ರೀತಿ ಸಂಗ್ರಹ ಮಾಡ್ತಾರೋ ಆ ರೀತಿ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಮತ್ತು ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ನ ಬಳಸಿ ಹೆಂಗೆ ಒಂದು ಪಿ ಎಫ್ನ ಜನರೇಟ್ ಮಾಡ್ತಾರೆ, ಆ ರೀತಿ ವಿದ್ಯಾರ್ಥಿಗಳ ಕಾಂಟ್ರಿಬ್ಯೂಷನ್ ಮತ್ತು ವಿಶ್ವವಿದ್ಯಾಲಯದ ಎರಡು ಕಾಂಟ್ರಿಬ್ಯೂಷನ್ನ ಬಳಸಿ.
ಕೇವಲ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಜನರ ಮೆಚ್ಚುಗೆಗೆ ಪಾತ್ರವಾಗಿರುವಂತಹ ನಂದಿನಿ ಹಾಲಿಗೆ ಇನ್ನು ಮುಂದೆ ಹೊಸ ರೂಪ ಬರುವ ಸಾಧ್ಯತೆ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಂದಿನಿ ಹಾಲಿಗೆ ಪರಿಸರ ಸ್ನೇಹಿ ಟಚ್ ಕೊಡಲಿಕ್ಕೆ ಮುಂದಾಗಿದೆ. ಅಲ್ಲದೆ ದೇಶದಲ್ಲೇ ಮೊದಲ ಬಾರಿಗೆ ವಿಭಿನ್ನ ತಂತ್ರಜ್ಞಾನವನ್ನು ಬಳಸಿ ಪ್ಯಾಕ್ ಮಾಡುವ ಉದ್ದೇಶ ಕೂಡ ಇದೆ. ಇನ್ನು ಇರಾನ್ ಇಸ್ರೇಲ್ ನಡುವೆ ಯುದ್ಧ ತೀವ್ರಗೊಂಡ ಹಿನ್ನೆಲೆಯಲ್ಲಿ ಯುದ್ಧ ಪೀಡಿತ ಇರಾನ್ ದೇಶದಲ್ಲಿ ಹಲವಾರು ಕನ್ನಡಿಗರು ಕನ್ನಡಿಗರು ಸಿಲುಕಿಕೊಂಡಿದ್ದರು. ಶಿಕ್ಷಣ, ಪ್ರವಾಸ, ವಿವಿಧ ಕೆಲಸಗಳಿಗಾಗಿ ಇರಾನ್ಗೆ ತೆರಳಿದ್ರು. ಈಗ ಅವರು ವಾಪಸ್ಸಾಗಿದ್ದಾರೆ. ಚಿಕ್ಕಬಳ್ಳಾಪುರದ ಗೌರಿಬಿದನೂರು ತಾಲೂಕಿನ ಅಲಿಪುರ ಗ್ರಾಮದ ಹದಿನೇ ಹದಿನಾರು ಜನರ ತಂಡ ಬೆಂಗಳೂರಿಗೆ ಬಂದಿಳಿದಿದೆ. ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಪರಸ್ಪರ ದಾಳಿ ನಡೆಸ್ತಾ ಇದ್ದಾರೆ. ಎರಡೂ ದೇಶಗಳಲ್ಲೂ ಕೂಡ ನೂರಾರು ಮಂದಿ ಸಾವನ್ನಪ್ಪಿದ್ದಾರೆ. ಲಕ್ಷಾಂತರ ಮಂದಿ ಪ್ರಾಣ ಭಯದಿಂದ ದೇಶವನ್ನೇ ಬಿಟ್ಟು ಹೋಗ್ತಾ ಇದ್ದಾರೆ. ಆದರೆ ಯಾವ ಮಾತನ್ನು ಕೇಳುವಂತಹ ಪರಿಸ್ಥಿತಿಯಲ್ಲಿ ಈ ಎರಡೂ ದೇಶಗಳು ಕಾಣಿಸ್ತಾ ಇಲ್ಲ. ದಿನೇ ದಿನೇ ದಾಳಿಯ ಸ್ವರೂಪ ಕೂಡ ತೀವ್ರಗೊಳ್ತಾ ಇದೆ. ಇದರ ನಡುವೆ ಇರಾನ್ ಸರ್ವೋಚ್ಚ ನಾಯಕ ಅಯಾತುಲ್ಲಾ ಅಲಿ ಖಮೇನಿಯ ಹಳೆಯ ಟ್ವೀಟ್ಗಳು ವೈರಲ್ ಆಗ್ತಾ ಇವೆ. ಇಸ್ರೇಲ್ ಇರಾನ್ ನಡುವೆ ಸಂಘರ್ಷ ಜೋರಾಗಿದೆ. ಇರಾನ್ ಕಮಾಂಡರ್ನನ್ನ ಇಸ್ರೇಲ್ ಸೇನೆ ಹೊಡೆದು ಉರುಳಿಸಿದೆ. ಐಡಿಎಫ್ ಏರ್ ಸ್ಟ್ರೈಕ್ಗೆ ಸಾಯಿದ್ ಇಜಾದಿ ಸಾವನ್ನಪ್ಪಿದ್ದು, ಇದರ ಬಗ್ಗೆ ಇಸ್ರೇಲ್ ಪೋಸ್ಟ್ ಮಾಡಿದೆ. ಇರಾನ್ ಪರವಾಗಿ ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಗಾಂಧಿ ಬ್ಯಾಟ್ ಬೀಸಿದ್ದಾರೆ. ಇರಾನ್ ಭಾರತಕ್ಕೆ ದೀರ್ಘಕಾಲದ ಸ್ನೇಹಿತನಾಗಿದ್ದು, ಜಮ್ಮು ಕಾಶ್ಮೀರ ಸೇರಿದಂತೆ ಹಲವು ವಿಚಾರದಲ್ಲಿ ಬೆಂಬಲ ಕೊಟ್ಟಿದೆ. ಭಾರತಕ್ಕೆ ದೃಢವಾದ ಬೆಂಬಲ ನೀಡಿದ ಇತಿಹಾಸ ಇದೆ. ಇರಾನ್ ಸಹಾಯ ಮಾಡಿದ್ದನ್ನು ನಾವು ಮರೆಯುವಂತಿಲ್ಲ. ಇಸ್ರೇಲ್ಗೆ ಹತ್ತಿರವಾಗುವ ಭರದಲ್ಲಿ ಇರಾನ್ ಮರೆಯಬಾರದು ಅಂತ ಹೇಳಿದ್ದಾರೆ. ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಇಸ್ರೇಲ್ ನಾಗರಿಕರನ್ನ ಗುರಿಯಾಗಿಸಿ ಇರಾನ್ ದಾಳಿ ಮಾಡ್ತಾನೇ ಇದೆ. ದಕ್ಷಿಣ ಇಸ್ರೇಲ್ ಮಕ್ಕಳ ಕೇಂದ್ರದ ಮೇಲೆ ಇರಾನ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ದಾಳಿ ಮಾಡಿದ್ದು, ಇರಾನ್ ದಾಳಿಗೆ ನಾಗರಿಕರು ಸಾವನ್ನಪ್ಪಿದ್ದಾರೆ.
ಇನ್ನು ಇಸ್ರೇಲ್ ರಾಜಧಾನಿಯ ಮೇಲೆ ಇರಾನ್ನಿಂದ ಡ್ರೋನ್ಗಳ ದಾಳಿ ಕೂಡ ಮುಂದುವರೆದಿದೆ. ಇದಕ್ಕೆ ಪ್ರತಿಯಾಗಿ ಇಸ್ರೇಲ್ ಸೇನೆ ಕೂಡ ಇರಾನ್ ಮೇಲೆ ಡ್ರೋನ್ ದಾಳಿಯನ್ನ ಮುಂದುವರೆಸಿದೆ. ಇದರ ಜೊತೆಗೆ ಡ್ರೋನ್ ಅನ್ನ ಹೊಡೆದು ಉರುಳಿಸ್ತಾ ಇದೆ. ಟೆಲ್ ಅವೀವ್ ಮೇಲೆ ಹದಿನಾರಕ್ಕೂ ಹೆಚ್ಚು ಡ್ರೋನ್ ಅಟ್ಯಾಕ್ ಮಾಡಲಾಗಿದ್ದು, ಇಸ್ರೇಲ್ನ ಉತ್ತರ ಗಜರ್ ಪ್ರದೇಶದ ಮೇಲೂ ಕೂಡ ದಾಳಿ ಮಾಡಲಾಗಿದೆ. ಇರಾನಿನ ಎಲ್ಲಾ ಡ್ರೋನ್ಗಳನ್ನು ಇಸ್ರೇಲ್ ನಾಶಗೊಳಿಸಿದೆ. ಇನ್ನು ಇರಾನ್ ಇಸ್ರೇಲ್ ಸಂಘರ್ಷದಲ್ಲಿ ಇರಾನ್ ಸೇನೆಯ ಡ್ರೋನ್ ವಿಭಾಗದ ಕಮಾಂಡರ್ ಕೊಲೆಯಾಗಿದ್ದಾನೆ. ಇರಾನ್ ಸೇನೆ ನೆಲೆಗಳ ಮೇಲೆ ಇಸ್ರೇಲ್ ಮತ್ತಷ್ಟು ಕೂಡ ದಾಳಿ ನಡೆಸ್ತಾ ಇದೆ. ಇಸ್ಫಹಾನ್ ಪರಮಾಣು ಘಟಕದ ಮೇಲೆ ದಾಳಿಗೆ ಪ್ಲಾನ್ ನಡೆಸಿದ್ದು ಇಸ್ರೇಲ್ ಇರಾನ್ಗೆ ಮತ್ತಷ್ಟು ಶಾಕ್ ಕೊಡಲಿಕ್ಕೆ ಮುಂದಾಗಿದೆ. ಇರಾನ್ ಇಸ್ರೇಲ್ ನಡುವೆ ಸಂಘರ್ಷ ಜೋರಾಗಿದೆ. ಸಂಘರ್ಷದಿಂದ ಇಸ್ರೇಲ್ ಹಡಗು ಕಂಪನಿಗೆ ಆತಂಕ ಕೂಡ ಜೋರ ಹೆಚ್ಚಾಗಿದೆ. ಸಂಘರ್ಷದ ಹಿನ್ನೆಲೆಯಲ್ಲಿ ವಿಶ್ವದ ಅತಿದೊಡ್ಡ ವಾಣಿಜ್ಯ ಹಡಗು ಕಂಪನಿ ಸಂಚಾರ ಬಂದ್ ಮಾಡಲಾಗಿದೆ. ಹೈಫಾ ಬಂದರಿನಲ್ಲಿ ಅಧಿಕೃತವಾಗಿ ಸ್ಥಗಿತ ಘೋಷಣೆ ಮಾಡಲಾಗಿದೆ. ಇನ್ನು ಇಸ್ರೇಲ್ ಇರಾನ್ ಯುದ್ಧದಿಂದ ತೈಲ ಬೆಲೆ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಯಲ್ಲಿ ಇವತ್ತು ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ರಿಯಾಕ್ಟ್ ಮಾಡಿದರು. ಜಗತ್ತಿನ ಯಾವುದೇ ಮೂಲೆಯಲ್ಲೂ ಯುದ್ಧ ನಡೆಯಬಾರದು. ನಾವು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿಲ್ಲ. ನಾವು ಟಾರ್ಗೆಟ್ ಮಾಡಿ ಭಯೋತ್ಪಾದಕರನ್ನ ಮಾತ್ರ ಹೊಡೆದ್ವಿ. ಜನಸಾಮಾನ್ಯರಿಗೆ ತೈಲ ಬೆಲೆಯಿಂದ ತೊಂದರೆ ಆಗಬಾರ್ದು, ಕೇಂದ್ರ ಸರ್ಕಾರ ನಿಯಂತ್ರಣ ಮಾಡುತ್ತೆ ಅಂತ ಹೇಳಿದ್ರು.
ಇಲ್ಲ ನೋಡ್ರಿ, ಈಗ ಊಹಾ ಒಂದು ಜಗತ್ತಿನ ಯಾವುದೇ ಭಾಗದಲ್ಲಿ ಈ ರೀತಿ ಯುದ್ಧಗಳು ನಡೀಬಾರ್ದು. ಈ ಯುದ್ಧ ಅಂದ್ಕೊಳ್ಳಿ ಪಾಕಿಸ್ತಾನದ ಸಿಂಧೂರ ಅಂತ ಪ್ರಶ್ನೆ ಮಾಡ್ತಾರೆ ಕಾಂಗ್ರೆಸ್ದವರು. ನಾವು ಯುದ್ಧ ಮಾಡಿಲ್ಲ, ಇದನ್ನ ಎಲ್ಲರಿಗೂ ನಾವು ಸ್ಪಷ್ಟಪಡಿಸಿದೀವಿ. ನಾವು ಟಾರ್ಗೆಟ್ ಮಾಡಿ ಭಯೋತ್ಪಾದಕರನ್ನಷ್ಟ ಹೊಡೆದ್ವಿ, ಅವ್ರ ಮೈ ಮೇಲೆ ಬಿದ್ಮೇಲೆ ನಾವು ವಾಪಸ್ ಹೊಡೆದಿದ್ವಿ. ಓಕೆ, ಹಾಗಾಗಿ ಜಗತ್ತಿನೊಳಗ ಸುದೀರ್ಘವಾದಂಥ ಯುದ್ಧ ಮತ್ತು ಸಾಮಾನ್ಯ ನಾಗರಿಕರನ್ನ ಕೊಲ್ಲುವುದು, ಇದು ನಾವು ಭಾರತ ಸರ್ಕಾರ ಇದ್ರ ಬಗ್ಗೆ ಯಾವಾಗಲೂ ನಿಲುವು ಸ್ಪಷ್ಟದ. ಹಾಗಾಗಿ ಅದ್ರ ಬಗ್ಗೆ ವಿದೇಶಾಂಗ ವಿಭಾಗ.
ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಪ್ರತಿದಿನ ನಾನು ಬೇರೆ ಬೇರೆ ಏರಿಯಾಗಳಿಗೆ ಕಾಲಿಟ್ಟು ಅಲ್ಲಿರುವಂತಹ ಜನರ ಸಮಸ್ಯೆಗಳೇನು ಅಂತ ಕೇಳ್ತಾ ಹೋಗ್ತಾ ಇದ್ದೆ. ಫಾರ್ the change ಇವತ್ತು ನಾನು